Kartika ಮಾಸದಲ್ಲಿ ಬೆಂಗಳೂರಿನ ಬಸವನಗುಡಿಯ ಬುಲ್ ಟೆಂಪಲ್ ರಸ್ತೆಯಲ್ಲಿ ಪ್ರತಿ ವರ್ಷ ನಡೆಯುವ ಪ್ರಸಿದ್ಧ ಕಡಲೆಕಾಯಿ ಪರಿಷೆಗೆ ನಾನಾ ಭಾಗಗಳಿಂದ ಲಕ್ಷಾಂತರ ಜನ ಆಗಮಿಸುತ್ತಿದ್ದಾರೆ.
I am Purnima from Isiri. Your good name?
Hello, I'm Yashasvini.
Your good name?
Prerana.
Prerana and Yashaswini, you both are friends, right?
Yeah.
Okay, how long you been in Bangalore?
Uh, since birth.
Okay, ಕನ್ನಡದವರಾ?
ಹಾ, ಕನ್ನಡದವರು.
ಓ ಸೂಪರ್. ಸೊ ಕನ್ನಡದಲ್ಲಿ ಮಾತಾಡೋಣ. ಸೊ ಈ ಮೇಳಕ್ ಬಂದು, ಈ ಒಂದು ಕಡಲೆಕಾಯಿ ಪರಿಷೆಗೆ ಬಂದು ಹೇಗ್ ಅನ್ಸ್ತಾ ಇದೆ?
ಅದು ಒಂಥರ ವೈಬೇ ಬೇರೆ. ಅದು ಎಷ್ಟು ವರ್ಷದಿಂದ ಬರ್ತಾ ಇದ್ರು ಅಂದ್ರೆ ನಾನು ಆಲ್ಮೋಸ್ಟ್ ಎವ್ರಿ ಡೇ ಬರ್ತೀನಿ. ಕಡಲೆಕಾಯಿ ಪರಿಷೆ ಎಷ್ಟು ದಿನ ನಡೆಯುತ್ತೋ ಅಷ್ಟು ದಿನ ಬರ್ತೀನಿ. ಅದು ಖುಷಿನೇ ಬೇರೆ. ಅದು ಒಂಥರ ಬ್ಲಡ್ ಅಲ್ಲೇ ಅದು ಫೀಲಿಂಗ್, ಎಮೋಷನ್ ಸೇರ್ಕೊಂಡ್ಬಿಟ್ಟಿದೆ ಒಂಥರ.
ವಾವ್, ಬಹಳ ಚೆನ್ನಾಗಿ ಮಾತಾಡಿದ್ರೆ.
Thank you.
ನಿಮ್ಗೆ ಮೂಗ್ಬಟ್ ನೋಡಿ ಗೊತ್ತಾಗ್ತಿದೆ ಅಚ್ಚ ಕನ್ನಡತಿ ಅಂತ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂಡ್ ನಿಮ್ಗೆ ಹೇಗ್ ಅನ್ಸುತ್ತೆ?
ಆಕ್ಚುಲಿ ನಾನು ಫುಲ್ ಫಸ್ಟ್ ನಾನು ಇದೇ ಏರಿಯಾದಲ್ಲಿ ಇರೋದು. ಸೊ ಕಡ್ಲೆಕಾಯಿ ಪರಿಷೆನ ಮಿಸ್ ಮಾಡಕ್ಕೆ ಆಗಲ್ಲ. ಫಸ್ಟ್ ನಾನು ಬರ್ತೀನಿ, ತುಂಬಾ ಲೇಟ್ ಆದ್ರೂ ಪರವಾಗಿಲ್ಲ, ಬೇಕಾದ್ರೂ ಪರವಾಗಿಲ್ಲ, ಬಂದ್ಬಿಟ್ಟು ಮಿಸ್ ಮಾಡ್ದರೆ ಎಲ್ಲ ಗೇಮ್ಸ್ ಎಲ್ಲ ಆಡ್ಕೊಂಡು ಪರ್ಚೇಸ್ ಮಾಡ್ಕೊಂಡು ಕಡ್ಲೆಕಾಯಿ ತಗೊಂಡು ಹೋಗ್ತೀನಿ.
ಓಕೆ, ನಿಮ್ ಕಾಲೇಜ್ ಫ್ರೆಂಡ್ಸ್ ಗಳ ಏನಾದ್ರೂ ಕರ್ನಾಟಕ ಬಗ್ಗೆ, ಕನ್ನಡದ ಬಗ್ಗೆ, ಈ ಮೇಳ ಬಗ್ಗೆ ಹೇಳ್ಬೇಕಾದ್ರೆ, ಅಂದ್ರೆ ನಿಮ್ಮಿಂದ ಈ ಚಾನಲ್ ಥ್ರೂ ನೆಕ್ಸ್ಟ್ ಇಯರ್ ತುಂಬಾ ಎಕ್ಸ್ಟ್ರಾ ಜನ ಬರ್ಬೇಕು, ಆ ತರ ಏನೇನ್ ಹೇಳಕ್ ಇಷ್ಟ ಪಡ್ತೀರಾ?
ಒಳ್ಳೆ ಎಷ್ಟು ಸ್ಟ್ರೆಸ್ ಇರ್ತೀರಾ ನೀವು ಕಾಲೇಜಲ್ಲಿ, ಅದು ನಮ್ಗೆ ಅರ್ಥ ಆಗುತ್ತೆ. ನಾವು ಕೂಡ ಇವಾಗ ರೀಸೆಂಟ್ ಆಗಿ ಇಂಜಿನಿಯರಿಂಗ್ ಜಾಯ್ನ್ ಆಗಿದ್ದು, ಸಿಕ್ಕಾಪಟ್ಟೆ ಸ್ಟ್ರೆಸ್ ಇರುತ್ತೆ. ನೀವು ಸ್ಟ್ರೆಸ್ ರಿಲೀಫ್ ಆಗ್ಲೇ ಆಗ್ಬೇಕು ಅಂದ್ರೆ ಕಡಲೆಕಾಯಿ ಪರಿಷೆ ಪರಿಷೆಗೆ ಬರೋದು ಮಸ್ಟ್ ಅಂಡ್ should. ಅದೊಂದು ಹೇಳ್ತೀನಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಒಳ್ಳೆ ಫ್ರೆಶ್ ಮೂಡು, ಮೂಡ್ ಎನ್ಹಾನ್ಸ್ ಆಗತ್ತೆ. ಒಳ್ಳೆ ಮೂಡಿಂದ ನೀವು ನೆಕ್ಸ್ಟ್ ಚೆನ್ನಾಗಿರತ್ತೆ.
ಓಕೆ, ತುಂಬಾ ಚೆನ್ನಾಗಿ ಹೇಳಿದ್ರು. ಈ ಕಡಲೆಕಾಯಿ ಪರಿಷೆ ಇಸ್ಕೊಳ್ಳೋದು ಡಿ ಸ್ಟ್ರೆಸ್. ಸೊ ಸ್ವಲ್ಪ ಜನಕ್ಕೆ ಬುಕ್ಸ್ ಎಲ್ಲ ಓದ್ರೆ ಡಿ ಸ್ಟ್ರೆಸ್ ಅಂತಾರೆ. ಕೆಲವರು ಏಜ್ ಅಲ್ಲೆಲ್ಲ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಓಡಾಡ್ತಿರ್ತಾರೆ. ಇವ್ರು ನೋಡಿದ್ರೆ ಎಷ್ಟು ಚೆನ್ನಾಗಿ ಕಡಲೆಕಾಯಿ ಜೊತೆ ಡೇಟಿಂಗ್ ಮಾಡ್ತಾ ಇದಾರೆ. I am so happy to have such people. They are my friends ನಾವ್. ಸೊ ಈಗ ಆ, ಕರ್ನಾಟಕ, I mean November ತಿಂಗಳಲ್ಲಿ, ರಾಜ್ಯೋತ್ಸವ ತಿಂಗಳಲ್ಲಿ, ಸೊ ಕರ್ನಾಟಕಕ್ಕೆ ಜೋರಾಗಿ ಜೈ ಕರ್ನಾಟಕ ಅಂತ ಹೇಳ್ಬಿಡಿ.
ಜೈ ಕರ್ನಾಟಕ.
ಜೈ ಕರ್ನಾಟಕ, ಜೈ. ಸೊ ಹೇಗ್ ಅನ್ಸುತ್ತೆ ಈ ಕಡಲೆಕಾಯಿ ಪರಿಷೆ? ಫಸ್ಟ್ ಟೈಮ್ ಬಂದಿರಾ ಇಲ್ಲ ಪ್ರತಿ ವರ್ಷ ಬರ್ತೀರಾ? ಫಸ್ಟ್ ಟೈಮ್ ಆ ಕನ್ನಡದವರಾಗಿ ಲೋಕಲೈಟ್ ಆಗಿ ಫಸ್ಟ್ ಟೈಮು.
ಇಲ್ಲ, ನಮ್ ಸೆಕೆಂಡ್ ಟೈಮ್.
ಹಾ, ನಮ್ ಗರ್ಲ್ ಫ್ರೆಂಡ್ ಇಲ್ಲ ಅಲ್ಲ, ಅದಕ್ಕೆ.
ಗರ್ಲ್ ಫ್ರೆಂಡ್ ಎಲ್ಲರೂ ಬಂದು ಇಂತಹ ಜಾಗದಲ್ಲಿ ಗರ್ಲ್ ಫ್ರೆಂಡ್ ಸಿಗೋದು, ಪ್ರತಿ ವರ್ಷ ಬರ್ಬೇಕು.
ಹಾ, ನೋಡಿ, ಒಳ್ಳೆ ಪಾಯಿಂಟ್ ಹೇಳಿದ್ರು.
ಕಡಲೆಕಾಯಿ ಪರಿಷೆಗೆ ಬಂದು ಕಡಲೆಕಾಯಿ ಫಸ್ಟ್ ತಿನ್ಸಿದ್ರೆ ಗರ್ಲ್ ಫ್ರೆಂಡ್ ಸಿಕ್ಕೋದು, ಮಾಲ್ಗಳಲ್ಲಿ ಸಿಗಲ್ಲ.
ಹಾ.
ಕರೆಕ್ಟ್.
ಸೊ ಹೇಗ್ ಅನ್ಸ್ತು? ಎರಡನೇ ಸಲ ಬರ್ತೀರಾ, ಹೇಗ್ ಅನ್ಸ್ತು?
ತುಂಬಾ ಖುಷಿ ಆಗ್ತಿದೆ.
ಹಾ
ಆಗ ಹೋಲ್ಸಿದ್ರೆ ಇವಾಗ ಇನ್ನೂ ತುಂಬಾ ಕ್ರೌಡ್ ಜಾಸ್ತಿ ಆಗ್ಬಿಟ್ಟಿದೆ ಮೊದ್ಲು ಹೋಲ್ಸಿದ್ರೆ.
ಹಾ
ಬಟ್ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಗಿಮಿಲಿ ಜೊತೆ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಓಕೆ, ಖಂಡಿತ ಮಕ್ಳಿಗೆಲ್ಲ ತುಂಬಾ ಆಟಗಳಿದೆ ಆಟಕ್ಕೆ.
ಹೌದೌದು.
ಅಲ್ಲ, ಒಂದ್ ವರ್ಡ್ ನಾನು ಹೇಳ್ಬೇಕಾದ್ರೆ how do you feel this ಇದು ಕಂಪ್ಲೀಟ್ ಇದು?
ಇಲ್ಲ, ಮನೇಲೆ ಕೂತು ಕೂತು I T ಕೆಲಸ ಮಾಡಿ ಮಾಡಿ ಬೋರ್ ಹೊಡೆದಿರೋರ್ಗೆ ಒಂದ್ ರೌಂಡ್ ಬಂದು ತಿರುಗಾಡ್ಕೊಂಡು ಹೋದ್ರೆ ಜನರ ಸಂಪರ್ಕ ಆಗುತ್ತೆ. ಒಳ್ಳೊಳ್ಳೆ ಊಟ ಅಂದ್ರೆ ಫುಡ್ಗಳು ಟ್ರೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ವೀಕೆಂಡ್ ಅಲ್ಲಿ ಬಂದು ಒಂದ್ ರೌಂಡ್ ಹಾಕೊಂಡು ಹೋದ್ರೆ ಇನ್ನೂ ಖುಷಿಯಾಗಿರ್ತಾರೆ ಜನಗಳು.
ಶಬಾಷ್. ಸೊ ನಾಳೆ ಲಾಸ್ಟ್ ಡೇ. ಸೊ ಆದಷ್ಟು ಪ್ರಚಾರ ಮಾಡೋಣ ನಾವು ಕನ್ನಡದವರು, ಬೇರೆಯವ್ರು ಬರ್ಲಿ, ಮಾಲ್ಗಳು ಸುತ್ತದಿದ್ದೇ ಇರುತ್ತೆ.
ಹೌದೌದು. ಹಾ, ಹೌದು
ಇಂಥ ಒಂದು ಲೋಕಲೈಟ್ ಜೊತೆ ಬೆರೆಯೋದೇ ಅದೇ ಒಂದು ಏನೋ That's the second level.
ಹೌದೌದು.
ಮಕ್ಕಳಿಂದ ವಯಸ್ಕರವರೆಗೆ ಕುಟುಂಬದವರು, ಸಂಬಂಧಿಕರು, ಸ್ನೇಹಿತರು ಹೀಗೆ ಎಲ್ಲರೂ ಆಗಮಿಸುವ ಮೂಲಕ ಪರಿಷೆಯಲ್ಲಿ ಭಾಗವಹಿಸಿ ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ.
Hi, I'm Purnima and I'm from Isiri. Your good name, ma'am?
Pramita.
What's your sweet name?
Bhuvik.
Sorry?
Bhuvik.
Bhuvit. Uh, which class you study?
Four.
Which school?
Four. Uh, Adal.
Okay. So, how did you feel this entire Mela? When did you came with your mom? So, how are you? Are you enjoying this?
Yes.
So, what all you eat?
I ate potato twisters.
Okay.
Uh, papad.
Okay.
Then uh, I enjoyed.
You bought something to, I mean, uh, some toys or some games or something?
Yes. Yes.
Yeah. Okay. And uh, you went to all those rides? Are you scared?
Uh, no, tomorrow.
We're planning for tomorrow.
Oh, planning for tomorrow.
Tomorrow.
Okay. Oh, tomorrow also you have plans of coming.
Yeah.
So, how do you feel this Mela?
Actually, I will plan for three days also.
Oh, wow.
Child, I am coming here.
No, we interviewed many people here, but this is the first family who is saying like all three days will come. Hats off to you. And uh, what all you like there? What uh, that ambience and all. Overall, like what did you like here?
Everything is fine and very good. Actually, this is your uh, festival for us. Yeah, we will be waiting for this festival <laughs> to come. My child would also we spend here only. Usually, Bangaloreans will enjoy this.
Exactly. As she said, rightly said, Bangalore will enjoy. And you should be so lucky. Mummy is getting you all the yes. And what all still you want to eat, buy and all. You have anything plans?
No.
Yes, with dad you will come tomorrow.
Yes, but tomorrow.
Oh, okay. Very nice. Thank you so much. And uh, anything, any one message for entire Bangaloreans?
But uh, yeah.
Local Kannadigas ಏನಾದ್ರೂ ಕನ್ನಡದಲ್ಲಿ message.
The- This year actually there there is little noise pollution is less actually.
ಹೌದಾ?
They were making more noise, but this year they have banned it since. That is the good thing.
Okay.
Otherwise ಕನ್ನಡದಲ್ಲಿ ನಮ್ ನಮ್ಮ ಬೆಂಗಳೂರಿಗೆ ಒಳ್ಳೆ ಪ್ಲೇಸ್ ಅದು ಕಡಲೆಕಾಯಿ ಪರಿಷೆ.
ಕನ್ನಡದಲ್ಲಿ ಏನಾದ್ರೂ ಒಂದ್ ಹೇಳ್ಬಿಡಿ. ಕನ್ನಡದಲ್ಲಿ ಹೇಳಿ ನಮ್ ಕನ್ನಡದವ್ರಿಗೆ, ಬೇರೆಯವ್ರಿಗೆ.
ಇನ್ನ ಕನ್ನಡಿಗರ್ಸ್ ಇಲ್ಲಿ ಎಂಜಾಯ್ ಮಾಡ್ತಾರೆ. Everyone all the best, enjoy ಕಡಲೆಕಾಯಿ ಪರಿಷೆ.
ಬಟ್ ಹೇಗ್ ಅನ್ಸ್ತಾ ಇದೆ? ಲೈಕ್ ಎವ್ರಿ ಇಯರ್ ಬರ್ತೀರಾ?
ಓ ಮ್ಯಾಮ್, ಎವ್ರಿ ಇಯರ್ ಬರ್ತೀವಿ.
ಹೇ- ಹೇಗ್ ಅನ್ಸುತ್ತೆ? Like how you feel this place? Why?
One of the greatest person like ನೀವ್ ಹೇಳ್ದಂಗೆ ಲೋಕಲೈಟ್ಸ್ ಆಗ್ಲಿ ಎಲ್ಲರಿಗೂ ಬರಕ್ ಈಸಿ ಅಥವಾ ಗ್ರಾಪ್ಸ್ ಗ್ರಾಸ್ ಹೆಂಗ್ ಬೇಕಾದ್ರೂ ಬರ್ಬೋದು. ಎಲ್ಲಾ ಕಡೆಯಿಂದ ಒಂಥರ ಸೆಂಟರ್ ಆಫ್ the place ಇದು. ತುಂಬಾ ವರ್ಷದಿಂದ ನಡೆಯುತ್ತೆ. ದೇವಸ್ಥಾನದ್ದು ಹಿಸ್ಟ್ರಿ ಎಲ್ಲರಿಗೂ ಗೊತ್ತಿರೋ ಬಸವಣ್ಣಂದು, ಅದಕ್ಕೆ ಅಂತ ಮಾಡ್ತಾರೆ. ಸೊ ಒಂದು ಕಡಲೆಕಾಯಿ ಪರಿಷೆ ಎಷ್ಟೊಂದ್ ಜನಕ್ಕೆ ರಿಲ್ಯಾಕ್ಸ್ ಆಗಕ್ಕೂ ಬರ್ಬೋದು. ವರ್ಷಕ್ಕೆ ಒಂದ್ಸಲ ಪರಿಷೆಗೆ ಬರ್ಲೇಬೇಕು ಅಂತ ಆಗೋಗಿದೆ ಇವಾಗ. ಒಂಥರ ಆಬ್ಲಿಗೇಷನ್ ಇರ್ಬೋದು, ಇಂಟ್ರೆಸ್ಟ್ ಇರ್ಬೋದು, ಎಲ್ಲ ಇರುತ್ತೆ ಪರಿಷೆಗೆ ಬರೋದು.
ಖಂಡಿತ ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಬಟ್ ಸುಮಾರು ಜನ ಮಕ್ಳನ್ನ ಕರ್ಕೊಂಡ್ ಬಂದಿರೋರು, ಮಕ್ಳು ಎಂಜಾಯಿಂಗ್ because ಏನೇನೋ ರೋಲರ್ ಕೋಸ್ಟರ್ ರೋಲರ್ ಕೋಸ್ಟರ್ ಅದು ಇದು ಎಲ್ಲ ಇದೆ.
ಫೇರ್ ಇರುತ್ತೆ
They are playing giant wheel and all. But ಕೆಲವರು I T people ನೋಡ್ತಾ ಇದೀನಿ ಅಂಡ್ ಸ್ವಲ್ಪ ಪ್ರಾಬಬ್ಲಿ ನಾರ್ತ್ ಇಂಡಿಯನ್ಸ್ ಇರ್ಬೋದು ಅಥವಾ ಸೌತ್ ಇಂಡಿಯನ್ಸ್, ಒಂದ್ ಲೆವೆಲ್ ಬಂದವ್ರು ಏನೋ ಒಂಥರ ಅಯ್ಯೋ ಅಲ್ಲಿ ಇಲ್ಲಿ ತಿನ್ಬಾರ್ದು, ಅದೇನೋ ಹೈಜೀನೋ ಚೆನ್ನಾಗಿಲ್ಲ, ಯಾವ ನೀರಲ್ಲಿ ಮಾಡಿದಾರೋ ಚೆನ್ನಾಗಿಲ್ಲ, ಆ ಚೂರ್ಮುರಿ ನೀನ್ ತಿಂತಿದ್ಯಾ ಹಿಂಗಲ್ಲ ಅಂತಾರೆ. ಸೊ ಅಂತವ್ರಿಗೆ ಏನ್ ಹೇಳ್ತೀರಾ?
ಮ್ಯಾಮ್? ಒಂದು ಅವ್ರ ಅವ್ರ ಪಿ ಒ ವಿ ಅವ್ರ P O V ma'am. Hygiene ಇರಲ್ಲ, ಒಪ್ಕೊಂತೀನಿ ನಾನು. ಬಟ್ ಹೈಜೀನ್ ಇರೋದು ಇರತ್ತೆ. ಸೊ ಅದನ್ನ ನೋಡಿ ಅವ್ರ ಪಿ ಒ ವಿ ಅಗೇನ್ ಇವಾಗ ನನಗೆ ಇವಾಗ ಇಲ್ಲಿ ನನಗೆ ಇಲ್ಲಿ ಇಷ್ಟ ಆಗ್ಬೋದು, ಇನ್ನೊಬ್ರಿಗೆ ಇವಾಗ ಅವ್ರಿಗೆ ಇಷ್ಟ ಆಗದೆ ಇರೋ ನಿಮ್ಗೆ ಇಷ್ಟ ಆಗದೆ ಇರ್ಬೋದು.
ಸೊ ಆತರ ಅವ್ರು ನೋಡಿ ಅವ್ರಿಗೆ ಇಷ್ಟ ಇದೆ, ಚೆನ್ನಾಗಿದೆ ಅಂತಂದ್ರೆ ತಗೋಬಹುದು. ಅದರಲ್ಲಿ ತೊಂದ್ರೆ ಅನ್ನೋದೇನು ಇರಲ್ಲ.
ಸೊ ಈ ಕಡಲೆಕಾಯಿ ಪರಿಷೆ ಎಷ್ಟು ವರ್ಷದಿಂದ ಬರ್ತೀರಾ, ಹೇಗೆ ಎಂಜಾಯ್ ಮಾಡ್ತಿದ್ದೀರಾ, ಏನ್ ಇಷ್ಟ ಆಗ್ತಾ ಇದೆ ಇಲ್ಲಿ?
ಇದು ಆಕ್ಚುಲಿ ನಮ್ಗೆ ಮೊದಲನೇ ವರ್ಷ ಬಂದಿರೋದು. ಲಾಸ್ಟ್ ಟೈಮ್ ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆಗೆ ಹೋಗಿದ್ವಿ, ಈ ಸಲ ಬಸವನಗುಡಿಗೆ. ಮಧ್ಯಾಹ್ನದಿಂದ ಇಲ್ಲೇನೆ ಬಂದು ಓಡಾಡ್ಕೊಂಡಿದೀವಿ. ಸಖತ್ತಾಗಿದೆ ಒಂಥರ ವೈಬ್ಸ್, ಜಾತ್ರೆ ವೈಬ್ಸ್.
ನಿಮ್ಗೆ ಹೇಗೆ ಅನ್ಸ್ತಾ ಇದೆ?
ಚೆನ್ನಾಗಿದೆ.
ಇವ್ರ ತರ ಹೇಳಿ ಆಯ್ತಾ, ಎಷ್ಟೊಂದು ಹೇಳ್ತಾ ಇದಾರೆ, ವೈಬ್ಸ್ ಬಗ್ಗೆ ಮಾತಾಡ್ತಿದಾರೆ.
ಹಾ, ವೈಟ್ ಫುಲ್ಲು ಎಲ್ಲ ಕಡೆ ಮಿಂಚು.
ವೈಬ್ಸ್ ವೈಫ್ ಅಲ್ಲ, ವೈಬ್ಸ್ ಅಂದ್ರು, ವೈಬ್ಸ್ ಅಲ್ಲ.
ಹೌದೌದು, ತುಂಬಾ ಚೆನ್ನಾಗಿದೆ. ಇಲ್ಲ, ಕಣ್ಣಿಗೂ ಚೆನ್ನಾಗಿದೆ, ಮತ್ತೆ ಚೆನ್ನಾಗಿದೆ ಒಂಥರ.
ಅಣ್ಣಗೆ ಇಷ್ಟ ಬನ್ನಿ. ಸಾಂಗ್ ಕನ್ನಡ ಕನ್ನಡಿಗರಿಗೆ ಒಂದ್ ಒಳ್ಳೆ ಸಾಂಗ್ ಡೆಡಿಕೇಟ್ ಮಾಡಿ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿ ಅಮ್ಮ, ಕಾಪಾಡು ಬೇರಿರೋಳು.
ಸೊ ನಿಮ್ ತಲೆಯಲ್ಲಿ ಮೇಲೆ ಕ್ಯೂಟ್ ಕ್ಯೂಟ್ ಆಗಿ ಕಾಣ್ತಿದೆ, ಲೈಟ್ಸ್ ಎಲ್ಲ ಬಂದು ಗ್ಲೋ ಆಗ್ತಾ ಇದೀರಾ. ಮೊದ್ಲೇ ನಿಮ್ ಸ್ಮೈಲ್ ತುಂಬಾ ಚೆನ್ನಾಗಿದೆ, ಆ ಲೈಟ್ಸ್ ಇಂದ ಇನ್ನು ಎಕ್ಸ್ಟ್ರಾ ಎನ್ಹಾನ್ಸ್ ಆಗ್ತಿದೆ. ಸೊ ಹೇಗ್ ಅನ್ಸ್ತಾ ಇದೆ ಇಲ್ಲಿ ಬಂದು ಇದೆಲ್ಲ ನೋಡಿ, ಏನೇನ್ ಅನ್ಸ್ತಾ ಇದೆ ನಿಮ್ಗೆ ಕಡಲೆಕಾಯಿ ಪರಿಷೆ ಬಗ್ಗೆ?
ತುಂಬಾ ಖುಷಿ ಆಗ್ತದೆ. ಸುಮಾರು ವರ್ಷಗಳಿಂದ ಬರ್ತಾ ಇದೀವಿ ನಾವ್ ಇಲ್ಲಿಗೆ. ಒಂಥರ ಲೈಕ್ ತುಂಬಾ ದಿವಸ ಆದ್ಮೇಲೆ ಬರ್ತೀವಲ್ಲ ಜಾತ್ರೆಗೆ, ಒಂಥರ ಖುಷಿ ಅನ್ಸುತ್ತೆ. ಆಮೇಲೆ ಟೆಂಪಲ್ಸ್, ಆಮೇಲೆ ಲೈಟಿಂಗ್ಸ್ ಎಲ್ಲ ಏನೋ ಒಂಥರ ಫುಲ್ ಖುಷಿ.
ಅಂಡ್ ನಿಮ್ಗೆ ಹೇಗ್ ಅನ್ಸುತ್ತೆ?
ಫುಲ್ ರಿಫ್ರೆಶಿಂಗ್ ಮೈಂಡ್ ಚೆನ್ನಾಗೈತೆ. ವರ್ಷಕ್ಕೊಂದ್ಸರಿ ಬರೋದು ಬಹಳ ಚೆನ್ನಾಗೈತೆ.
ಓಕೆ, ತುಂಬಾ ಚೆನ್ನಾಗಿರೋದು, ರಿಫ್ರೆಶಿಂಗ್ ಮೈಂಡ್ ಅಂತ. ಸೊ ನೀವೇ ಬಂದಿದ್ದೀರಾ, ನಿಮ್ ಬಾಯ್ ಫ್ರೆಂಡ್ಸ್ ಅಲ್ಲಿ?
ನಮ್ ಬಾಯ್ ಫ್ರೆಂಡ್ಸ್ ಯಾರು ಇಲ್ಲ, ಸಿಂಗಲ್.
ಇಲ್ಲೇ ಹುಡ್ಕೊಂಡ್ ಬಂದಿದ್ದೀರಾ?
ಇಲ್ಲ ಇಲ್ಲ ಇಲ್ಲ.
ಸೊ ನೈಸ್. ಚೆನ್ನಾಗಿ ಓದಿ ಎಲ್ಲ, ಇವಾಗ ಅದಕ್ಕೆ ಓದೋದಿನ ಕಡೆ ಗಮನ ಕೊಡಿ, ನಿಮ್ ಪೇರೆಂಟ್ಸ್ ಗೆ ಮೇಕ್ ದೆಮ್ ಪ್ರೌಡ್. ಅಂಡ್ ಏನೇನ್ ತಿಂದ್ರಿ? ಸಾಕಷ್ಟು ತಿಂದಿದ್ದೀರಾ ಅನ್ಸುತ್ತೆ. ಏನೇನ್ ತಿಂದ್ರಿ, ಏನೇನ್ ಮಾಡಿದ್ರಿ?
ಮಾವಿನಕಾಯಿ
Okay,
favourite papad.
very nice. Keep smiling, be happy. Something about Karnataka, ಏನಾದ್ರು ಒಂದು ಸೆಂಟೆನ್ಸ್ ಹೇಳ್ಬೇಕಾದ್ರೆ ಫಾರ್ ಕರ್ನಾಟಕ, ಬೀಯಿಂಗ್ ಪ್ರೌಡ್ ಕನ್ನಡಿಗ, ಏನ್ ಹೇಳ್ತೀರಾ?
ಏನು ಯಾರೇ ಬರ್ಲಿ ಕನ್ನಡ ಮಾತಾಡಿ ಅಂತ ಹೇಳ್ತೀವಿ ಅಷ್ಟೇ.
ವಾವ್, ನೀವೇನ್ ಹೇಳ್ತೀರಾ? ಸೇಮ್. ಓಕೆ, ಸೊ ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ.
ಹಾ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ.
ಓಕೆ, ಒಟ್ಟಿಗೆ ಹೇಳೋಣ. ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡನ ಬಳಸಿ.
ಬೆಂಗಳೂರು ಸೇರಿದಂತೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಕಡಲೆ ಬೆಳೆಯುವ ರೈತರು ಇಲ್ಲಿ ವ್ಯಾಪಾರಕ್ಕೆ ಬಂದು ವಾರದ ಮುಂಚೆಯೇ ನೆಲೆಸಿ ಈ ಐತಿಹಾಸಿಕ ಪರಿಷೆಯಲ್ಲಿ ಭಾಗವಹಿಸುತ್ತಾರೆ.
ಇವತ್ತಿಂದಾನೇ ವ್ಯಾಪಾರ ಮಾಡಕ್ ಬಿಟ್ಟಿರೋದು. ಇಲ್ಲಿಂದ ಮಂಗಳವಾರ ಮಠ ವ್ಯಾಪಾರ ಮಾಡ್ತೀವಿ. ಒಳ್ಳೆ ವ್ಯಾಪಾರ ಮಾಡ್ತೀವಿ, ಒಳ್ಳೆ ಖುಷಿ ಸಿಗುತ್ತೆ, ಒಳ್ಳೆ ಮಜಾ ಬರುತ್ತೆ, ಒಳ್ಳೆ ವ್ಯಾಪಾರನೂ ಆಗುತ್ತೆ.
ಟೋಟಲಿ ಎಷ್ಟ್ ದಿವಸ ಇದೆ ಇದು?
ಇದು ಮಂಗಳವಾರ ನಾಲ್ಕ್ ದಿವಸ ಇದೆ.
ಪೊಲೀಸ್ ಎಲ್ಲ ಮಧ್ಯ ಮಧ್ಯೆ ಬರ್ತಾರ, ನಿಮ್ಗೆ ಏನೋ ಪ್ರಾಬ್ಲಮ್ ಆಗತ್ತಾ ಅದರಿಂದ? ಯಾವ ತರ
ಏನಿಲ್ಲ, ಏನಿಲ್ಲ, ಏನು ಪ್ರಾಬ್ಲಮ್ ಕೊಡಲ್ಲ ಅವ್ರ ಮೇಂಟೆನೆನ್ಸ್.
ಅವರು ಮೇಂಟೆನೆನ್ಸ್ ಮಾಡಕ್ ಬರ್ತಾರೆ ಮೇಡಮ್, ಅವರು ಮೇಂಟೆನೆನ್ಸ್ ಮಾಡಕ್ ಬರ್ತಾರಲ್ಲ, ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕು.
ಏನು? ಓಕೆ,
ಡಿಪಾರ್ಟ್ಮೆಂಟ್ ಕೆಲಸ ಡಿಪಾರ್ಟ್ಮೆಂಟ್ ಮಾಡ್ತಾರೆ, ಅವ್ರಿಗೂ ಮೇಲಿಂದ ಸ್ವಲ್ಪ ಒತ್ತಡ ಇರುತ್ತೆ. ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ ಕೆಲಸ ನಾವ್ ಮಾಡ್ತೀವಿ. ಅವರು ಪ್ರೋತ್ಸಾಹ ಕೊಡ್ತಾರೆ ಪಾಪ, ಅವರು ಅವರು ಒಳ್ಳೆ ಕೆಲಸ ಮಾಡ್ತಾರೆ. ನಮ್ಗೆ ಇಲ್ದಾಗ ಬೇಡ ಅಂತಾರೆ, ಮೇಲಿಂದ ಆದೇಶ ಬಂದ್ಮೇಲೆ ಹಾಕಿ ಅಂತಾರೆ. ಅವ್ರಿಗೆ ಪ್ರೆಷರ್ ಬಿದ್ರೆ ಬೇಡ ಅಂತ ಹೇಳ್ತಾರೆ, ಮತ್ ಬಂದ್ ಹೇಳ್ತಾರೆ ಇಷ್ಟೊತ್ತಿಗೆ ಇಲ್ಲ ಇಷ್ಟೊತ್ತಿಗೆ ಬಿಡ್ತೀವಿ ಹಾಕೊಳ್ಳಿ ಅಂತ.
ಈ ತರ ಎಲ್ಲ ಇರುತ್ತೆ. ಅವರು ಅವ್ರ ಕೆಲಸ ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ, ನಾವು ನಮ್ ಕೆಲಸ ಒಳ್ಳೆ ರೀತಿಯಿಂದ ಮಾಡ್ತೀವಿ. ವ್ಯಾಪಾರನು ಚೆನ್ನಾಗ್ ಮಾಡ್ತೀವಿ, ಒಳ್ಳೆ ಖುಷಿಯಿಂದ ಜಾತ್ರೆ ಮಾಡ್ತೀವಿ ನಾಲ್ಕೈದು ದಿವಸ ಇಲ್ಲಿ.
ಸೊ ಇದಿವಾಗ ಕಡಲೆಕಾಯಿ ಪರಿಷೆ ಬಂದಿದೀವಿ. ಸುಮಾರು ಕಡೆ ಕಡಲೆಕಾಯಿ ಎಲ್ಲ ಮಾರ್ತಾ ಇದಾರೆ, ಸುಮಾರು ಬೇರೆ ಐಟಮ್ ತಗೊಳೋದಕ್ಕೆಲ್ಲ ಇದೆ. ಆ ಈ ಇಷ್ಟೊಂದು ಗೊಂದಲದಲ್ಲಿ ಇಂಥ ಇಷ್ಟೊಂದು ಜನದಲ್ಲಿ ಸಾವಿರಾರು ಜನ ಇದಾರೆ ನೋಡ್ತಾ ಇದೀವಿ. ಸೊ ನಿಮ್ಗೆ ಹೇಗ್ ಅನ್ಸುತ್ತೆ, ಬಿಸ್ನೆಸ್ ಚೆನ್ನಾಗ್ ಆಗ್ತಾ ಇದೆಯಾ ಇಲ್ವಾ? ಜನ ಯಾವ ತರ ಕೇಳ್ತಾ ಇದಾರೆ?
ಬಿಸ್ನೆಸ್ ವ್ಯಾಪಾರ ಚೆನ್ನಾಗಾಗುತ್ತೆ, ವ್ಯಾಪಾರಕ್ಕೆ ಮೋಸ ಇಲ್ಲ, ಎಲ್ಲ ಖಾಲಿ ಮಾಡ್ತೀವಿ.
ಹಾ, ಎಷ್ಟ್ ದಿವಸದಿಂದ ನಡೀತಿದೆ ಅಮ್ಮ? ಇನ್ನು ಎಷ್ಟ್ ದಿವಸ ನಡೆಯುತ್ತೆ?
ಈ ಸೋಮವಾರ ಇವತ್ತಿಂದ ಸ್ಟಾರ್ಟ್ ಆಯ್ತು, ಸೋಮವಾರ ತನಕ ಇರುತ್ತೆ.
ಸೋಮವಾರ ತನಕ ಇದೆ.
ಸೋಮವಾರ, ಮಂಗಳವಾರ.
ಹಾ ಹಾ ಮತ್ತೆ ಸುಮಾರು ಜನ ಬಂದು ತುಂಬಾ ಚೌಕಾಸಿ ಎಲ್ಲ ಮಾಡ್ತಾರಲ್ಲ, ನಿಮ್ಗೆ ಅದ್ ಸರಿ ಅನ್ಸುತ್ತಾ? ಹೇಗ್ ತಗೋತೀರಾ ಅದನ್ನ?
ಯಾ- ವ್ಯಾಪಾರ ಮಾಡೋರು ಚೌಕಾಸಿ ಮಾಡ್ದಂಗ್ ಮಾಡಲ್ಲ, ವ್ಯಾಪಾರ ಮಾಡೋರು ಚೌಕಾಸಿ ಮಾಡೇ ಮಾಡ್ತಾರೆ. ಕೊಡ್ತೀವಿ, ಗಿಟಿಸ್ಕೊಡ್ತೀವಿ, ತಗೊಂತಾರೆ.
ಮತ್ತೆ ಪ್ರತಿ ವರ್ಷ ಹೀಗೆ ಬರ್ತಿರ್ತೀರಾ ಅಥವಾ ಇದು ಮೊದ್ಲೇ ಬಾರಿನಾ?
ಇಲ್ಲ ಇಲ್ಲ, ಬರ್ತೀವಿ. ಅಲ್ಲ, ಹತ್ತು ವರ್ಷದ ಮೇಲೆ ಆಗೈತೆ ನಾವು ಬರಕ್ ಹಿಡಿದು ಇಲ್ಲಿಗೆ.
ಇವಾಗ ಇಪ್ಪತ್ತನೇ ವರ್ಷದಲ್ಲೂ ಇಷ್ಟೊಂದೆಲ್ಲ ಕೆಲಸ ಮಾಡ್ಬೇಕು ಅಂತ ಕೂತು ಇಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಇಷ್ಟು ಜನಸಂಖ್ಯೆಯಲ್ಲಿ ಮಾಡ್ತಿದ್ದೀರಲ್ಲ ಇಷ್ಟ ಕೆಲ್ಸ, ಆ ಏನೇನಾದ್ರು ತೊಂದ್ರೆ ಇದೆಯಾ?
ತೊಂದ್ರೆ ಅಲ್ವಮ್ಮ, ಹಿಂದ್ಗಡೆ ಸೊಂಟ ನೋವು ನೋಡಿ, ಒಂದ್ ಬಾತ್ರೂಮ್ ಇಲ್ಲ, ಒಂದ್ ಏನು ಊಟದ ವ್ಯವಸ್ಥೆ ಇಲ್ಲ. ಹೋಟ್ಲುಗಳ್ಗ್ ಹೋದ್ರೆ ಹೇಳಿದ ರೇಟ್ ಇಷ್ಟನ್ನ ಕೊಡ್ತಾರೆ, ಹೊಟ್ಟೆ ತುಂಬಲ್ಲ. ನೀರಿನ ಸೌಕರ್ಯ ಇಲ್ಲ, ಒಂದ್ ಕರೆಂಟಿನ ಸೌಕರ್ಯ ಇಲ್ಲ.
ಓಕೆ,
ಏನ್ ನಾವೆಲ್ಲ ಇಪ್ಪತ್ತು ವರ್ಷ ಆಯ್ತಮ್ಮ.
ಎಷ್ಟ್ ದಿವಸದಿಂದ ಮಾಡ್ತಿದ್ದೀರಾ ಇಲ್ಲಿ ಈ ವ್ಯ- ವ್ಯಾಪಾರ? ಈ ವ್ಯಾಪಾರ ಇವಾಗ ಎಷ್ಟು, ನಿನ್ನೆಯಿಂದ ಶುರು ಆಯ್ತಾ ಇವತ್ತಿಂದನಾ?
ಇಲ್ಲ, ನಾವಲ್ಲೇ ಹೋದ ಬುಧ ಬುಧವಾರ ಬಂದಿದ್ದು.
ಬುಧವಾರ.
ಹ್ಮ್.
ಸೊ ಈ ವಯಸ್ಸಲ್ಲೂ ಇಷ್ಟೊಂದ್ ಕೂತ್ಕೊಂಡು ರಾತ್ರಿವರೆಗೂ ನೀವ್ ಅದು ಹೇಳ್ತಾರೆ ನೋಡಿದ್ರೆ ಒಂದ್ ಸೌಕರ್ಯ ಇಲ್ಲ ಅಂತ ಹೇಳ್ತಾ ಇದಾರೆ. ವಾಶ್ರೂಮ್ ಸೌಕರ್ಯ ಇಲ್ಲ, ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂತು ಪಾಪ ಮಾಡ್ತಾರೆ ಇಷ್ಟು ವಯಸ್ಸಲ್ಲಿ.
ಇಲ್ಲ ಇಲ್ಲ,
ನಿಜವಾಗ್ಲೂ ಅವ್ರ ಕಣ್ಣೀರ್ ಹಾಕೋದಲ್ಲ, ನಮ್ಗೆ ಬೇಜಾರಾಗತ್ತೆ.
ನೋಡ್ರಿ,
ನಮ್ ಕರ್ನಾಟಕ ಗವರ್ಮೆಂಟ್ ಇಂಥವ್ರಿಗೆ ಸ್ವಲ್ಪ ಸೌಕರ್ಯ ಮಾಡ್ಕೊಡ್ಬೇಕು. Basics B B M P ಅವ್ರು ಮಾಡ್ಬೇಕಾದ್ರೆ ವಾಶ್ರೂಮ್ ಫೆಸಿಲಿಟಿ ಇಂಥವ್ರಿಗೆ, being ladies and that such age ಇಷ್ಟೆಲ್ಲ ಮಾಡ್ತಿರುವಾಗ.
ಒಂದ್ ನೀರ್ ಸೌಕರ್ಯ ಇಲ್ಲಮ್ಮ, ಒಂದ್ ನೀರಿಲ್ಲ.
ಹಾ,
ನೀರು ಒಂದ್ ಅಲ್ಲೆಲ್ಲ ಹೋಗ್ಬೇಕು ಬಾತ್ರೂಮಿನ ಆಚೆ. ಬಾತ್ರೂಮ್ ನೋಡ್ರಿ ಇವತ್ತೆಲ್ಲ ತುಂಬ್ಕೊಂಡು ಎಲ್ಲಿ ಆ ತೋಟ ಐತೆಲ್ಲ, ಆ ತೋಟದಿಂದ ಆಚೆ ಹೋದ್ರೆ ಆಗ್ಲೇ ಇಲ್ಲ, ಕಾಲು ಇಲ್ಗೆ ಮುರ್ಕೊಂಡಂಗ ಆಗ್ಬಿಡ್ತು.
ರಾಜ್ಯ ಸೇರಿದಂತೆ ಹೊರರಾಜ್ಯದ ಜನರು ಇಲ್ಲಿಗೆ ಆಗಮಿಸಿ ಭಾಗವಹಿಸಿದ ಹಲವರು ಐಸಿರಿ ಟುಡೇ ತಂಡದೊಂದಿಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
कहाँ से आए आप दानिश?
हम लोग यूपी के रहने वाले हैं।
अच्छा, यूपी के लोग बैंगलोर में एंड that ऐसा मेला में कैसे, मतलब आपको कुछ धंधा वंदा होता है क्या इधर?
क्योंकि मैडम वहां से हम लोग इधर इसलिए आते हैं कि गांव से आदमी परदेश आता है कुछ कमाने के लिए, तो थोड़ा बहुत जोड़ के हम लोग पैसे अपने घर गांव भेजते हैं। अगर वहां रहते हैं, कुछ इतनी बड़ी हमारी कंपनी है नहीं, कोई काम बड़ा है नहीं, जिसकी वजह से हम लोग जो कुछ बड़ा वहां पर कर पाए। यहाँ जो है हमारा काम धंधा करके अपना यहाँ हम भी अपना गुजारा करते हैं और अपने घर वालों को भी पैसा यहाँ से हम लोग कंटिन्यू भेजते हैं।
तो हमेशा ऐसा अलग अलग जगह पे जाते रहते कि ये खत्म होके बाद में आपका शहर जाते हैं?
जी मैडम, यहाँ खत्म होने के बाद नेक्स्ट दूसरी जगह तमिलनाडु, आंध्रा, ऐसे ही महाराष्ट्र, वैसे करके हम लोग अपना काम चलाते रहते हैं।
तो आप ये बेच रहे हैं क्या अभी?
जी।
कितने में बेचते हैं और कितना बिक गया दो दिन में और और कितना दिन बाकी है? आपको कैसे लगता है ये सब देख के, मतलब लोग कैसे है बैंगलोर का?
लोग तो बहुत अच्छा है मैडम, क्योंकि लोगों में इतना कॉमन सेंस, अकल है, अच्छे लोग हैं। यहाँ चीजों में बार्गिन नहीं करते आदमी लोग। चीज जो आदमी खरीदता है, किसी को डिस्टर्ब परेशानी नहीं करता, तो उसके लिए हम लोग यहाँ पर बहुत खुश हैं और हमारा व्यापार भी अच्छा है।
I'm from North. So I'm learning Salpa Salpa Kannada. I'm a second year student here at B M S. And uh, Channa Didini, uh, it's really beautiful, honestly, from all my heart. And last year I was here, and I guess I guess it was the same news as well. It's a really beautiful place, and my friend told the story about the nuts, how the people used to worship the bulls and how the bulls. It was, it was really good. Uh, it's, it's a beautiful place of India, and I love it.
ನಾವು ಬಂದಿರೋದು ಜೆ ಪಿ ನಗರಿಂದ, ಇಲ್ಲೇ ಇರೋದು ನಾವು. ಇಲ್ಲಿ ನಾವ್ ಇದೇ ಫಸ್ಟ್ ಟೈಮ್ ಬಂದಿರೋದು. ಲಾಸ್ಟ್ ಟೈಮ್ ಟಿವಿದಲ್ಲೆಲ್ಲ ನೋಡ್ಕೊಂಡು ಇಲ್ಲಿ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತಾನೆ ಬಂದಿದ್ದೀರಿ. ಅದ್ ಬಿಟ್ರೆ ಇಲ್ಲಿ ಕ್ರೌಡ್ ಎಲ್ಲ ತುಂಬಾ ಜಾಸ್ತಿನೇ ಇದೆ. ಇನ್ ದೇವಸ್ಥಾನಕ್ಕಂತೂ ಹೋಗಕ್ ಆಗಲ್ಲ ಇಷ್ಟ್ ಈ ಕ್ರೌಡ್ ಅಲ್ಲೆಲ್ಲ ಅಷ್ಟೇ.
ನೀವೇನ್ ಹೇಳ್ತೀರಾ?
ಒಂದು ಡಿಫ್ರೆಂಟ್ ವೈಬ್ ಆಗಿದೆ. ಸೊ ನೋಡೋಣ ಅಂತ ಬಂದಿದ್ದೀರಿ. ಫಸ್ಟ್ ಟೈಮ್, ಗೊತ್ತಿಲ್ಲ, ಎಕ್ಸ್ಪೀರಿಯನ್ಸ್ ಮಾಡೋಣ.